ಧನ್ಯವಾದ ಕೋರುತ್ತಾ, ನಮ್ಮೂರು ನಮ್ಮ ಕಾರ್ಯಕ್ರಮದ ಅಡಿಯಲ್ಲಿ ಈ ಭಗಾವತಿ ಗ್ರಾಮದ ಕೆರೆ ಗುದ್ದಲಿ ಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಇವತ್ತಿನ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ನಮ್ಮ ಈ ಪಂಚಾಯಿತಿಯ ಅಧ್ಯಕ್ಷರು ಶ್ರೀ ಶಿವಪುತ್ರಪ್ಪ ಎಸ್ ದೊಡ್ಡಮನಿ ಅವರಿಗೆ ನಮ್ಮ ಶಾಂತವರು ಹೂಗುಚ್ಛ ಕೊಡುವುದರ ಮುಖಾಂತರವಾಗಿ ಸ್ವಾಗತಿಸಬೇಕು ವಿನಂತಿಸಿಕೊಳ್ಳುತ್ತೇನೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಶಶಿಕಲಾ ಆರ್ ಕೊಡ್ತಿ ಮೇಡಮ್ ಅವರಿಗೆ ನಮ್ಮ ಸಂಘದ ಸದಸ್ಯರು ಹೂಗುಚ್ಛ ಕೊಡುವುದರ ಮುಖಾಂತರವಾಗಿ ಸ್ವಾಗತಿಸಬೇಕು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪಂಚಾಯಿತಿಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಸಾವಿತ್ರಿ ಎಂ ಕೆಲೋಡಿ ಮೇಡಮ್ ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಅವರಿಗೆ ನಮ್ಮ ಸಂಘದ ಸದಸ್ಯರು ಹೂಗುಚ್ಛ ಕೊಡುವುದರ ಮುಖಾಂತರವಾಗಿ ಸ್ವಾಗತಿಸಬೇಕು ವಿನಂತಿಸಿಕೊಳ್ಳುತ್ತೇನೆ. ಈ ಒಂದು ಕಾರ್ಯಕ್ರಮವನ್ನ ಈ ಗ್ರಾಮಕ್ಕೆ ಆಯ್ಕೆಯನ್ನ ಮಾಡಿ ಈ ಗ್ರಾಮದಲ್ಲಿ ಕೆರೆ ಹೂಳನ್ನು ತೆಗಿಲಿಕ್ಕೆ ಬಹಳಷ್ಟು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲೆಯ ಜಿಲ್ಲಾ ನಿರ್ದೇಶಕರು ಶ್ರೀ ಚನ್ನಕೇಶವ ಕೆ ಜಿಲ್ಲಾ ನಿರ್ದೇಶಕರು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಅವರಿಗೆ ನಮ್ಮ ಸಮಿತಿಯವರು ಹೂಗುಚ್ಛ ಕೊಡುವುದರ ಮುಖಾಂತರವಾಗಿ ಸ್ವಾಗತಿಸಿಕೊಂಡು ನೆನೆಸಿಕೊಳ್ಳುತ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಚಂದ್ರಕಾಂತ್ ಸಿ ಗುಳೇದ ಆಸ್ಪತ್ರೆ ವ್ಯವಸ್ಥಾಪಕರು ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೊಡುತ್ತೇನೆ. ಅವರಿಗೂ ಕೂಡ ನಮ್ಮ ಸಮಿತಿಯ ಸದಸ್ಯರು ಹೂಗುಚ್ಛ ಕೊಡುವುದರ ಮುಖಾಂತರವಾಗಿ ಸ್ವಾಗತಿಸುತ್ತೇನೆ ನೆನೆಸಿಕೊಳ್ಳುತ್ತೇನೆ. ಜೊತೆಗೆ ಈ ಒಂದು ಸಂದರ್ಭ ಉಪಸ್ಥಿತರಿರ್ತಕ್ಕಂಥ ನಮ್ಮ ಸಮಿತಿಯ ಸದಸ್ಯರು ಹಾಗೂ PLD ಬ್ಯಾಂಕಿನ ಮಾಜಿ ಸದಸ್ಯರಿರ್ತಕ್ಕಂಥ ಶರಣಪ್ಪ ಎಸ್ ಗುಳೇಶ್ ಅವರು ಕೂಡ ವೇದಿಕೆಯನ್ನು ಆಸೀನರಿದ್ದಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಅವರಿಗೆ ಸಮಿತಿಯವರು ಹೂಗುಚ್ಛ ಕೊಡುವ ಮುಖಾಂತರವಾಗಿ ಸ್ವಾಗತಿಸಿಕೊಳ್ಳುತ್ತೇನೆ. ಹಾಗೂ ಈ ಒಂದು ಸಂದರ್ಭ ಉಪಸ್ಥಿತಕ್ಕಂಥ ರಾಜಶೇಖರ್ ಮೋದಿಯವರು ಮಾಜಿ ಉಪಾಧ್ಯಕ್ಷರು ತಾಲೂಕ್ ಪಂಚಾಯತ್ ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಅವರಿಗೆ ಹೂಗುಚ್ಛ ಕೊಡುವುದರ ಮುಖಾಂತರವಾಗಿ ಅಭಿನಂದಿಸಿಕೊಳ್ಳುತ್ತೇನೆ. ಈ ಒಂದು ಸಂದರ್ಭ ಉಪಸ್ಥಿತಕ್ಕಂಥ ನಮ್ಮ ಹನುಮಂತಪ್ಪ ಚಿಂಬಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ನಾಗವರ್ಮನ ಜಿಲ್ಲಾ ಸಮಿತಿ ಸಂಚಾಲಕರು ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಅವರಿಗೆ ನಮ್ಮ ಸಂಘದ ಸದಸ್ಯರು ಹೂಗುಚ್ಛ ಕೊಡುವುದರ ಮುಖಾಂತರವಾಗಿ ಸ್ವಾಗತಿಸುತ್ತೇನೆ.